ಪಡಿಸೋದ್ರ ಬಗ್ಗೆ ನಾನೇನು ಆಕ್ಷೇಪ ಮಾಡಿದ್ದೇನೆ ನಾನೇನು ಯಾವ್ದೇ ಅಭಿಪ್ರಾಯ ಪಟ್ಟಿದ್ದೇನೆ ಕಾಲವೇ ಅದು ವೈಯಕ್ತಿಕ ಅಭಿಪ್ರಾಯ ಉತ್ತರ ಕೊಡಬೇಕೋ ಉತ್ತರ ಕೊಡ್ತೇನೆ ಉತ್ತರ ಕೊಡುವಷ್ಟು ಬಟ್ಟಿ ದೊಡ್ಡ ಮನುಷ್ಯನ ದೊಡ್ಡ ಮನುಷ್ಯನೋಟಿಸ್ ನಾನು ನೋಟಿಸ್ ಇರ್ತಕ್ಕಂತ ಉತ್ತರ ಕೊಟ್ಟಿದ್ದೇವೆ ಏನ್ ನೋಟಿಸ್ ಕೊಟ್ಟಿದ್ದಾರೋ ನೋಟಿಸ್ ಸಂಬಂಧಪಟ್ಟಂತ ಉತ್ತರ ಉತ್ತರ ಕೊಟ್ಟಿದ್ದೇವೆ

ಕಾರ್ಯಕೃತಿಗೆ ಯಾವ ಕಾಲಕ್ಕೆ ಯಾವ ಸಂದೇಶ ಕಳಿಸಬೇಕು ಆ ಸಂದೇಶ ಕಳಿಸ್ಬೇಕು ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ